GK ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ನಾನು ಅಬ್ದುಲ್ ಗಫಾರ್ ಖಾನ್. ಈ ದಿನದ ಪ್ರಮುಖ ಸುದ್ದಿಗಳು.
ಜೀವನದ ಭೂಮಿ ಸ್ವಂತಕೊಂಡ ಆಸ್ತಿ, ಅವರು ಸ್ವಂತಕೊಂಡ ಆಸ್ತಿ ನಿಮ್ಮ ಯಜಮಾನ್ರುಗಳು ಅವರು ಅದು ಮಾಡ್ಕೊಳಪ್ಪ, ಈ ತಂದೆ ತಂದೆ ಮಾಡಿದ ಆಸ್ತಿನ ಪೈಪ್ಲೈನ್ ಮಾಡಿಕೊಡ್ತಾರ, ನೀನು ಮಾಡ್ಕೊ ಅಂತ. ಒಂದು ಲವಣಿ ಇಟ್ಕೊಳಕ್ ಹೋದ್ರೆ ಮಾಡಿಕೊಡುವಲ್ಲ ವಾಪಸ್. ಭೂಮಿ ಎಲ್ಲ ನನ್ನ ಹೆಸರೇ ಐತಿ. ಅಂದ್ರೆ ನಾನು ಏನ್ ಮಾಡಕ್ಕ ಏನ್ ಮಾಡಕ್ ಕೊಡುವಲ್ಲ. ಒಂದಿಟ್ಟು ಜೀವನ ಮಾಡೋದು ಪೂರ ಗಂಡ ಹೆಂಡತಿ ಇಬ್ಬರಿಗೆ.
ಇದ್ದಾಗ ನಾವು ಒಂದು ಸಣ್ಣ ಪುಟ್ಟ ಸೌಲಭ್ಯ ಕೊಡ್ಲಿಕ್ಕೆ ಆಗ್ಲಿಕ್ಕಿಲ್ಲ. ಅಟ್ಲೀಸ್ಟ್ ಸತ್ತಾಗಾದ್ರೂ ನಾವು ಅಲ್ಲಿ ಒಳ್ಳೆ ವ್ಯವಸ್ಥೆ ಮಾಡಬೇಕು. ಮತ್ತೆ ಅಲ್ಲಿ ಕಷ್ಟದಲ್ಲಿ ಬಂದಿದ್ದವರಿಗೆ ಕೂರ್ಲಿಕ್ಕೆ ವ್ಯವಸ್ಥೆ ಮಾಡ್ಲಿಕ್ಕೆ ಈಗಾಗಲೇ ಎಲ್ಲ ಪುರಸಭೆ ಮತ್ತು ಪಟ್ಟಣ ಪಂಚಾಯತ್ ನಿಮ್ದು ಕೂಡ ತಗೊಂಡಿದ್ದೀವಿ. ನಾನು ಬೆಳಗ್ಗೆ ಒಂದು ಸ್ಮಶಾನ ನೆಹರು ನಗರದಲ್ಲಿ ವಿಸಿಟ್ ಮಾಡಿದ್ದೀನಿ. ಎಲ್ಲ ಸ್ಮಶಾನಗಳಲ್ಲಿ ಎಲ್ಲಿ ಸರ್ಕಾರದ ಸ್ಮಶಾನಗಳಿದೆ ಅಲ್ಲಿ ಎಲ್ಲ ಕಡೆನೂ ಕೂಡ ನಾವು ಲೈಟ್ ವ್ಯವಸ್ಥೆ ಮತ್ತು ಕ್ಲೀನಿಂಗ್ ವ್ಯವಸ್ಥೆ ಕಡ್ಡಾಯವಾಗಿ ಮಾಡ್ತಾ ಇದೀವಿ. ಇನ್ನ ಕೆಲವು ಬಸ್ ಬೇಕು ಅಂತ ಕೇಳಿದ್ರೆ ಮಾನ್ಯ ಶಾಸಕರು ಅದನ್ನು ಬಸ್ನ ಕೊಡ್ಲಿಕ್ಕೆ ಮೋರಿಗೆರೆ ರೋಡಲ್ಲಿ ಅದನ್ನು ಕೂಡ ಸೂಚನೆ ನೀಡಿದ್ದಾರೆ ಅವರು. ಇನ್ನು ಕೆಲವು ಏನ್ ನಿಮ್ಮ ಬೇಡಿಕೆಗಳಿದೆ ಸಂಬಂಧಪಟ್ಟ ಇಲಾಖೆಗಳಿಗೆ ಅರ್ಜಿಗಳನ್ನು ಹೋಗುತ್ತೆ, ಅವರು ನಿಯಮಾನುಸಾರ ಪರಿಶೀಲಿಸ್ತಾರೆ, ಅಗತ್ಯ ಲಭ್ಯತೆಗೆ ಅನುಗುಣವಾಗಿ ಆಯ್ಕೆ ಮಾಡ್ತಾರೆ. ಮತ್ತೆ ನಿಯಮಾನುಸಾರ ಮಾರ್ಗಸೂಚಿಯಲ್ಲಿ ನಿಮ್ಗೆ ಬರದಿದ್ರೆ ಪಾಣಿ ಬದಲಾವಣೆ ಆಗಲಿ, ಫಾರಂ ತ್ರೀ ಆಗಲಿ, ಫಾರಂ ನೈನ್ ಲೆವೆನ್ ಆಗಲಿ ಅದನ್ನ ಮಾಡಿಕೊಡ್ತೇವೆ. ಮತ್ತೆ ಇದು ಹದಿನೈದು ದಿವಸಕ್ಕೊಂದ್ಸಲ ನಾವು ಬೇರೆ ಬೇರೆ ಕಡೆ ಮಾಡ್ತೀವಿ. ನೆಕ್ಸ್ಟ್ ಇದು ತಾಲೂಕು ಮಟ್ಟದ ಮಾಡೋದು, ಇನ್ನು ಮುಂದೆ ನಾವು ಹೋಬಳಿ ಮಟ್ಟಕ್ಕೆ ಹೋಗ್ತೀವಿ, ಅಲ್ಲಿ ಕೂಡ ತಾವು ಅರ್ಜಿಗಳನ್ನು ಸಲ್ಲಿಸಬಹುದು. ಇದು ನಾವು ಅರ್ಜಿ ಸಲ್ಲಿಸಿದೀವಿ, ಏನೂ ಕ್ರಮ ಆಗಿಲ್ಲ ಅಂತ ಆಗೋದಿಲ್ಲ. ಅರ್ಜಿ ಸಲ್ಲಿಸಿದ್ರೆ ನಿಯಮಾನುಸಾರ ಇದ್ರೆ ಮಾತ್ರ ಮಾಡ್ಕೊಡ್ತೀವಿ. ಫಾರಂ ತ್ರೀ ನೀವು ನೂರು ಅರ್ಜಿ ಕೊಡಿ, ಕ್ರಮಬದ್ಧವಾಗಿದ್ರೆ ನಾಳೆ ಬೆಳಗ್ಗೆ ಒಳಗೆ ನಿಮ್ಮ ಮನೆ ಬಾಗಿಲಿಗೆ ಕೊಡಿಸ್ತೀವಿ. ಫಾರಂ ನೈನ್ ಲೆವೆನ್ ಗ್ರಾಮ ಪಂಚಾಯತಿನಲ್ಲಿ ಇವತ್ತು ಸಾವಿರ ಕೊಡಿ ನೀವು ಅರ್ಜಿನ, ನಾಳೆ ಕೊಡಿಸ್ತೀವಿ ಕ್ರಮಬದ್ಧವಾಗಿದ್ರೆ, ನಿಯಮಾನುಸಾರ ಇದ್ರೆ. ಬೇರೆಯವ್ರ ನಿಯಮಾನುಸಾರ ಇಲ್ಲದೆ ಇದ್ರೆ ಅದಕ್ಕೆ ಸಮಯ ತಗೊಳುತ್ತೆ, ಅದು ದಯವಿಟ್ಟು ಸಹಕರಿಸಬೇಕು ಅಂತ ಹೇಳ್ತಾ ಇವತ್ತು ಸಾಕಷ್ಟು ಜನ ಇದರಲ್ಲಿ ಭಾಗವಹಿಸಿದ್ರೆ ಇದು ಅಂತಿಮ ಅಲ್ಲ. ಪ್ರತಿದಿನ ತಾವು ತಮ್ಮ ಇಲಾಖೆಗಳಿಗೆ ನೀವು ಅರ್ಜಿ ಸಲ್ಲಿಸಿದಲ್ಲಿ ಅದನ್ನು ನಾವು ನಿಯಮಾನುಸಾರ ಮಾಡಿಕೊಡ್ತೀವಿ ಅಂತ ಹೇಳ್ತಾ ತಾವೆಲ್ಲರೂ.
ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದಂತಹ ಈ ಕ್ಷೇತ್ರದ ಹೆಮ್ಮೆಯ ಶಾಸಕರಾಗಿರುವಂತಹ ಕೆ ನೇಮಿರಾಜ್ ನಾಯ್ಕ ಸರ್ ಅವರಿಗೆ, ಹಾಗೇನೆ ಈ ಕಾರ್ಯಕ್ರಮದ ಉದ್ಘಾಟನೆ ಮಾಡಿದಂತಹ ನಮ್ಮ ಜಿಲ್ಲೆಯ ಜಿಲ್ಲಾಧಿಕಾರಿಗಳಂತಹ ಶ್ರೀಯುತ ಎಂ ಎಸ್ ದಿವಾಕರ್ ಸರ್ ಅವರಿಗೆ, ಹಾಗೇನೆ ಸಿಇಒ ಸರ್ ಬಿ ಸರ್ ಅವರಿಗೆ ಮತ್ತು ಇದಕ್ಕೆ ಸಹಕರಿಸಿದಂತ ಎಲ್ಲ ಜಿಲ್ಲಾ ಮಟ್ಟದ ಅಧಿಕಾರಿ ವರ್ಗದವರಿಗೆ ಮತ್ತು ತಾಲೂಕು ತಾಲೂಕು.
ನೀರು ಹಾಕಿದ್ರ?
ಎಲ್ಲ ಯುವಕರು ವೇದಿಕೆಯ ಮುಂಭಾಗದಲ್ಲಿ ಆಸೀನರಾಗಬೇಕು ಅಂತ ಹೇಳಿ ತಮ್ಮಲ್ಲಿ ವಿನಂತಿ.
ಕಾರ್ಯಕ್ರಮಕ್ಕೆ ಆ, ಅಧ್ಯಕ್ಷ ಬಂದು ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂತಹ ಆ, ಹಗರಿಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದ ಮಾನ್ಯ ಶಾಸಕರಾಗಿರ್ತಕ್ಕಂತಹ ಶ್ರೀ ಕೆ ನೇಮರಾಜ ನಾಯಕ್ ಸರ್ ಅವರಿಗೆ ತಾಲೂಕು ಆಡಳಿತ ಮತ್ತು ಆ, ಇಲ್ಲಿ ಸೇರುವ ಎಲ್ಲರ ಪರವಾಗಿ ಸ್ವಾಗತವನ್ನ ಬಯಸ್ತಾ ಇದ್ದೀನಿ. ಮತ್ತು ಈ ಕಾರ್ಯಕ್ರಮದ ಉದ್ಘಾಟಕರಾಗಿ ಆಗಮಿಸಿ ಮತ್ತು ಇದರ ಕೇಂದ್ರ ಬಿಂದುವಾಗಿ ನಮ್ಮ ಜಿಲ್ಲೆಯನ್ನು ಪ್ರತಿನಿಧಿಸುವ ಪ್ರತಿನಿಧಿಸುತ್ತಿರುವಂತಹ ಮಾನ್ಯ ಜಿಲ್ಲಾಧಿಕಾರಿಗಳು ಶ್ರೀ ಎಂ ಎಸ್ ದಿವಾಕರ್ ಸಾಹೇಬರಿಗೆ ಆ, ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಅದೇ ರೀತಿಯಾಗಿ ನಮ್ಮ ಜೆಡ್ ಪಿ ಸಿ ಒ ಸಾಹೇಬ್ರ ಆ, ಸಾಹೇಬರಿಗೂ ಸಹ ಆ, ಈ ಕಾರ್ಯಕ್ರಮಕ್ಕೆ ಆ, ಸದಾಶಿವ ಪ್ರಭು ಸಾಹೇಬರಿಗೆ ಸ್ವಾಗತವನ್ನು ಬಯಸ್ತಾ ಇದ್ದೇನೆ.
ಸಮಸ್ಯೆ ನಮ್ಮಲ್ಲಿ ಅದು ದೊಡ್ಡ ಸಮಸ್ಯೆ ಇದೆ ಅಂತ ಅನ್ಕೊಂಡಿದ್ದೀನಿ ನಾನು. ಏನು ಫಾರ್ಮ್ ತ್ರೀ ಗ್ರಾಮ ಪಂಚಾಯತಿಯಿಂದ ಅಪ್ಗ್ರೇಡ್ ಆಗಿರುವಂತ ಪುರಸಭೆ ಮರೇಮನಹಳ್ಳಿಯಲ್ಲಿ ಕೂಡ ಅದೇ ಪ್ರಾಬ್ಲಮ್ ಇದೆ. ಅದು ಗ್ರಾಮ ಪಂಚಾಯತಿಯಿಂದ ಪಟ್ಟಣ ಪಂಚಾಯತಿಗೆ ಅಪ್ಗ್ರೇಡ್ ಆಗಿರುವಂತದ್ದು. ಅಲ್ಲಿ ಫಾರ್ಮ್ ತ್ರೀ ಇವತ್ತು ಕೆಲವು ಕೇಸಸ್ ಈ ಪಟ್ಟಗಳನ್ನು ಕೊಡುವಂತದ್ದು ಸಿಟಿ ಮತ್ತು ರೂರಲ್ಗೆ ನೈಂಟಿ ಫೋರ್ ಸಿ ನಲ್ಲಿ ಕೂಡ ಕೊಡ್ಲಿಕ್ಕೆ ಅವಕಾಶ ಇದೆ. ಸಿಟಿನಲ್ಲಿ ನೈಂಟಿ ಫೋರ್ ಸಿ ಸಿ ನಲ್ಲಿ ಕೂಡ ಕೊಡ್ಲಿಕ್ಕೆ ಅವಕಾಶ ಇದೆ. ಇದನ್ನೆಲ್ಲ ಯಾಕೆ ಹೇಳ್ತೀನಿ, ಜನ ಸಾಮಾನ್ಯರಿಗೆ ಗೊತ್ತಿರಂಗಿಲ್ಲ ನಾವು ಯಾವುದರಲ್ಲಿ ನಾವು ಕ್ಲೇಮ್ ಮಾಡಬೇಕು, ನಾವು ಹೇಗೆ ಕೇಳಬೇಕಂತ. ನಮ್ಮ ಅಧಿಕಾರಿಗಳು ಅದನ್ನ ತಿಳ್ಕೊಂಡು ಅದನ್ನ ನಾವು ಮಾಡ್ಕೊಡ್ಬೇಕು. ಯಾಕಂತ ಹೇಳಿದ್ರೆ ನಾವು ಯಾರು ಸಿಟಿನಲ್ಲಿ ಬೆಳೆದಂತವ್ರು ಅಲ್ಲ, ನಾವು ಹಳ್ಳಿಗಾಡಿನಲ್ಲಿ ಬೆಳೆದಂತವ್ರು. ಇವತ್ತು ನಮ್ಮ ತಾತ ಮುತ್ತಾತ ನಮ್ಮ ತಂದೆಯವರು ಯಾವ ರೀತಿ ಕಷ್ಟವನ್ನು ಪಟ್ಟಿದ್ದಾರೆ. ಇದು ಹಗರಿಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರ, ಇದು ಕೂಲಿ ಕಾರ್ಮಿಕರು ಮತ್ತು ರೈತರಿಂದ ಕೂಡಿರುವಂತ ಕ್ಷೇತ್ರ. ಇವತ್ತು ನಾವು ಜನತೆಗೆ ಶಾಸಕರಿರ್ಬೋದು, ಅಧಿಕಾರಿ ವರ್ಗ ಇರ್ಬೋದು, ನಾವು ಇಬ್ಬರು ಜೊತೆ ಜೊತೆಗೆ ಆ ಜನರ ಕೆಲಸವನ್ನು ಮಾಡಬೇಕಾಗಿರುವಂತದ್ದು. ನಮ್ಮ ಮೇಲೆ ಅಧಿಕಾರಿ ಮತ್ತು ಜನಪ್ರತಿನಿಧಿಗಳ ಮೇಲೆ ಜನತೆಯ ತುಂಬಾ ಭರವಸೆಯನ್ನು ಇಟ್ಕೊಂಡಿರ್ತಾರೆ. ಅದನ್ನ ನಮ್ಮ ಕಾಲಾವಧಿ, ಯಾಕಂದ್ರೆ ಭಗವಂತ ನಮಗ ಆ ಸೇವೆ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಾನೆ. ಕೋಟ್ಯಾಂತರ ಜನ ಇರ್ತಾರೆ. ಇವತ್ತು ಹಗರಿಬೊಮ್ಮನಹಳ್ಳಿ.
ರಾಜೇಶ್ ಅವರೇ, ಹೇಳಿ.
ಈಗ ಜಿಲ್ಲಾಧಿಕಾರಿಗಳು ಒಂದು ಮನವಿ ಕೊಟ್ರಲ್ಲ, ಏನದು ಮನವಿ?
ಹಾಂ, ಮನವಿ ಸ್ವೀಕಾರ ಮಾಡಿದರು.
ಹಾ, ಅಲ್ಲ ಏನ್ ಮನವಿ ಅದು?
ಅದು ನಮ್ಮದು ಅಧಿಕಾರ ಅವಧಿ ಎರಡು ವರ್ಷ ಆಯಿತು, ಇನ್ನೂ ನಮಗೆ ಅಧಿಕಾರ ಅವಧಿ ಬಂದಿಲ್ಲ ಒಂದನೇದು.
ಹಾ ಹಾ
ಎರಡನೇದು, ಆಫೀಸರ್ಗಳು ಬೇರೆ ಊರಿಂದ ಅಡ್ಡಾಡ್ತಾರೆ. ನಮ್ದು ಇಲ್ಲಿ ರಾತ್ರಿ ಹೊತ್ತು ಏನಾದರೂ ಆದರೆ ಸಮಸ್ಯೆ ಬಗೆಹರ್ಸೋಕೆ ಯಾರು ಇರಲ್ಲ, ಎರಡನೇದು.
ಹಾ ಹಾ ಹಾ
ಮೂರನೇದು ಬಂದು ಆಫೀಸ್ನಾಗ ನಮ್ಮ ಏನು ಕಾಗದ ಪತ್ರಕ್ಕೆ ಏನು ಕೇಳಿದ್ರು
Depot manager K C sir,
ಹಾ ಎಸ್.
ಅರ್ಜಿಗಳನ್ನ ಕೊಡ್ರಿ ಅಂತಾರೆ. ನಾವು ಮೆಂಬರು ಏನು ಸಾರ್ವಜನಿಕರು ಗೊತ್ತಾಗ್ತಾ ಇಲ್ಲ, ಹಂಗಾಗಿ ಅರ್ಜಿ ಕೊಟ್ಟಿದ್ವಿ.
ಇನ್ನೊಂದು ಪ್ರಮುಖ ವಿಷಯದ ಬಗ್ಗೆ ಕೊಟ್ಟಿದ್ರಲ್ಲ, ನೀರಿನ ಬಗ್ಗೆ ಏನ್ ಹೇಳ್ರಿ?
ನೀರು ನೀರಿನ ನೀರಿನ ಮಾ ಕೊಟ್ಟಿದ್ದೆ. ಅದಕ್ಕೆ ಕೆ ಬಿ ಎ ಡಬಲ್ ಇನ ಮತ್ತು ಚೀಫ್ ಆಫೀಸರ್ನ ಕರೆಸಿ ಮಾತಾಡಿದ್ರು ಅವರು.
ಏನ್ ವಿಷಯ ಅದು?
ಟಿ ಸಿ, ಕುಡಿಯೋ ನೀರಿಗಾಗಿ ಟಿ ಸಿ, ವಿದ್ಯುತ್ ಸಂಪರ್ಕ.
ಏನ್ ಸಮಸ್ಯೆ ಏನಾಗಿತ್ತು ಅದು?
ಈಗ ಹದಿನೈದು ಹದಿನಾರು ತಿಂಗಳಿಂದನೂ ನಾನು ವಿದ್ಯುತ್ ಸಂಪರ್ಕ ಕೇಳಿದ್ದೀನಿ ಹೊಸ ಬೋರಿಗೆ.
ಹಾ ಹಾ
ಅವರಿಗೆ ಅದಕ್ಕೆ ಸಪ್ಲೈ ಕೊಡ್ತಾ ಇಲ್ಲ, ಕರೆಂಟ್ ಸಪ್ಲೈ
K S R T C ಯಾರು ಬಂದಿದ್ರಿ?
ಹಾ ಕೊಟ್ಟಿಲ್ಲ ಅದು.
ಡಿಪೋ ಮ್ಯಾನೇಜರ್ ಬಂದಿದ್ದೀರಾ?
ಇನ್ನೂ ಕೊಟ್ಟಿಲ್ಲ.
ಈಗ ಏನಂದ್ರು ಜಿಲ್ಲಾಧಿಕಾರಿಗಳು?
ಬಂದ್ರೆ ಮೇಲ್ಗಡೆ ಬನ್ನಿ, ಇಲ್ಲ ಪರವಾಗಿ ಯಾರು ಬಂದ್ರೆ ಬನ್ನಿ.
ಮಾಡಿ ಮಾಲಿದೊಂದು, ಇಲ್ಲಿ ಕುಡಿಯೋ ನೀರಿಂದೊಂದು.
ಅಲ್ಲ, ಮಾಲೆ ಹತ್ರ ಏನಾಗಿದೆ ಅಲ್ಲಿ ಆಕ್ಚುಲಿ?
ಅಲ್ಲಿ ನಾಲ್ಕು ಬೋರು ಮೊದಲಿಂದ ಇತ್ತು, ಅದಕ್ಕೆ ಟಿ ಸಿ ಕರೆಂಟ್ ಇದ್ದಿಲ್ಲ.
ಹಾ, ಅದನ್ನ ಇದು ಟೆಂಡರ್ ಟೆಂಡರ್ ಆಗಿತ್ತಾ ಅದು?
ಟೆಂಡರ್ ಆಗಿ ವರ್ಕ್ ಕಂಪ್ಲೀಟ್ ಆಗ್ಯದ.
ಎಷ್ಟು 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 ಟೆಂಡರ್ ಅದು?
ಅದು ಆರೂವರೆ ಕೋಟಿನೇ ಇರಬೇಕು.
ಆರೂವರೆ ಕೋಟಿ ಟೆಂಡ್ರ್, ಎಂಟು ವರ್ಷ ಕೆಳಗ.
ಅದು ಎಂಟು ವರ್ಷ ಕೆಳಗೆ
ಅಂದ್ರೆ ಪೈಪ್ಲೈನ್ ಎಲ್ಲಿವರೆ ತನಕ ಎಲ್ಲಿ ತನಕ ಆಯ್ತು?
ಸೀದಾ ಬೊಮ್ಮಳಿಗೆ ಬಂದದ ಒಂದು ಪೈಪ್.
ಬೊಮ್ಮನಹಳ್ಳಿ. ಅಂದ್ರೆ ಎಲ್ಲಿ ತನಕ? ಪುರಸಭೆಯವ್ರಿಗೆ ಬಂತ?
ಆ ಪುರಸಭೆ ಟ್ಯಾಂಕಿಗೆ ಟ್ಯಾಂಕಿಗೆ
ಟ್ಯಾಂಕಿಗೆ ಐತೆ. ಆದರೂ ಅದನ್ನ ನೀರು ಹರಿಸಿಲ್ಲ.
ನೀರು ಹರ್ಸಕ್ಕೆ ಕರೆಂಟ್ ಇಲ್ಲ ಅಲ್ಲಿ ಟಿ ಸಿಗೆ.
ಕರೆಂಟ್ ಇಲ್ಲ ಅಂದ್ರೆ ಟಿ ಸಿ ಹಾಕ್ಬೇಕು. ಟಿ ಸಿ ಯಾಕೆ ಹಾಕಿಲ್ಲ ಇವರು?
ಅದನ್ನ ಹೋರಾಟ ಮಾಡಿ ಮಾಡಿ ಸಾಕಾಗ್ಯದ,
ಹಾಂ, ಈಗ ಏನಂದ್ರು ಜಿಲ್ಲಾಧಿಕಾರಿಗಳು?
ಮಾಡಿಕೊಡ್ರಿ ಅಂತ ಹೇಳಿದ್ರು. ಎ ಡಬಲ್ ಮಾಡಿಕೊಡ್ತೀವಿ ಅಂತ ಹೇಳಿದ್ರು.
ಹೌದಾ, ಅವರು ಪುರಸಭೆ ಅಧಿಕಾರಿ ಮಾಡಿಕೊಡ್ತಾ ಅಂತ ಹೇಳಿದ್ರ? ಹಂಗಂದ್ರೆ ನೀವು ಕಾಯ್ಬೇಕು ಈಗ.
ಕಾಯ್ಬೇಕು
ಇದು ಇಡೀ ಊರಿಗೋಸ್ಕರ ಕೇಳಿರ್ತಕ್ಕಂಥ ವಿಷಯ ಅಲ್ವಾ?
ಊರಿಗೋಸ್ಕರ.
ಸರಿ ಸರ್, ನೋಡೋಣ ಅವ್ರು ಏನು. ಈಗ ಅದು ಸೈಟ್ ನಿಮ್ಮ ತಾಯರ್ದ?
ನಮ್ ನಮ್ ತಾಯಿ.
ಅಂದ್ರೆ ಅವ್ರು ರಿಜಿಸ್ಟ್ರೇಷನ್ ಮಾಡಿದ್ದು ಅದನ್ನ, ಅವ್ರಿಗೆ ಅವ್ರ ಹೆಸರಲ್ಲಿ ಇದ್ದಿದ್ದು.
ಹ್ಞೂ ರೀ, ಪಟ್ಟ ಕೂಡ ಐತ್ರಿ, ಪಟ್ಟ ಕೊಟ್ಟಿದ್ರು ಎಂ ಟಿ
ಅವರಿಗೆ ಪಟ್ಟ ಕೊಟ್ಟಿದ್ದು ಎಂ ಟಿ ಬೊಮ್ಮ
ಹಾಂ ಹಾಂ
ಬೊಮ್ಮಣ್ಣವ್ರು ಪಟ್ಟ ಕೂಡ ಕೊಟ್ಟಿದ್ರು ಸರ್.
ತೋರ್ಸು
ಹಾಂ ಹಾಂ ಹಾಂ
ಪಟ್ಟ ಕೊಟ್ಟಿದ್ರು. ಆ ಪಟ್ಟ ತಗೊಂಡು ಇದು ಮಾಡಿದ್ರೆ ಸಮಿತಿಗೆ ರೆಸ್ಪಾನ್ಸ್ ಮಾಡಿಸ್ತಾ ಇಲ್ಲ.
ಹೊಸ್ಮಾನಿ ಫಾತಿಮಾ ಗಂಡ ಗೈಬ್ ಸಾಬ್.
ಭಾಳ ಭಾಳ ಕೇಳ್ಕೊಂಡೆ, ಇಲ್ಲ ಸರ್.
ಎಷ್ಟು ಎಷ್ಟು ದಿವಸ ಆತ್ರಿ ಅದು?
ಇದಲ್ಲಿ ಹತ್ತು ವರ್ಷ ಸರ್ ಅಡ್ಡಾಡಿರೋದು.
ಟೆನ್ ಇಯರ್ಸ್ ಇಂದ.
ಹೌದು, ಟೆನ್ ಇಯರ್ಸ್ ಇಂದನೂ ಇವರು ಪಂಚಾಯತಿಯರು ಒಂದ್ ಲೆಕ್ಕ ಹೇಳ್ತಾರೆ.
ಹ್ಞೂ ರೀ, ಅಡ್ಡಾಡಿ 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 ಸಾಕಾಗಿ ಹೋಗೈತೆ ಸರ್.
ಹಾಂ,
ಪಂಚಾಯತಿ ಆದ್ಮೇಲೆ ಇವರು ಪಿ ಡಿ ಒ ಇವರೆಲ್ಲ ಒಂದೇ ಇದಾಗಿ
ಅಲ್ಲಲ್ಲ, ಏ ಪ್ರಾಬ್ಲಮ್ ಏನಾಗಿದೆ ನಿಮಗೆ ಈಗ ಮಾಡಿಕೊಡೋದು?
ಪ್ರಾಬ್ಲಮ್ ಏನಂದ್ರೆ ಇವ್ರ ತಾಯಿ ಸೈಟ್ ಇವರು ಮಗಳಿಗೆ ಮೊಟಿಷನ್ ಮಾಡ್ಕೊಡ್ರಿ ಅಂತ ಕೇಳ್ತಾ ಇರೋದು.
ಹಾಂ ಹಾಂ ಹಾಂ
ಎಷ್ಟು ವರ್ಷದಿಂದ? ಹತ್ತು ವರ್ಷದಿಂದ. ಹತ್ತು ವರ್ಷದಿಂದ ಅವ್ರೇನ್ ಹೇಳ್ತಾ ಇದಾರೆ, ಇಲ್ಲ ಅದು ಅದನ್ನ ತಂಬರಿ ಇದನ್ನ ತಂಬರಿ ಬರ್ರಿ ಇದನ್ನ ಇವ್ರಿಗೆ ಹೇಳ್ಕೊಂತಾನೆ ಅಡ್ಡಾಡ್ತಾ ಇದಾರೆ.
ಹಾಂ ಹಾಂ
ಬಟ್ ಯಾವ್ದೇ ತರದ ರೆಸ್ಪಾನ್ಸ್ ಮಾಡ್ತಲ್ಲ. ಅಲ್ಲಿಗೆ ನಾವು ಮೊಟೇಷನ್ ಮಾಡ್ಕೊಡ್ತಲ್ಲ, ಅದನ್ನ ಬೇರೆ ಮೊಟೇಷನ್
ಅಂದ್ರೆ ಮ್ಯೂಟೇಷನ್ ಮಾಡಿ ಕೊಡ್ತಾ ಇಲ್ಲ.
ಮೊಟೇಶನ್ ಮಾಡಿ ಕೊಡ್ತಾ ಇಲ್ಲ ಸರ್.
ಮಾಡ್ಬೇಕು.
ಭಾಳ ಕೇಳಿದೆ ಸರ್. ನಾವು ಒಂದು ಅಂಗನವಾಡಿ ಕಾರ್ಯಕರ್ತೆ ಸರ್.
ಹಾಂ
ತಮ್ಮ ತಮ್ಮರಾಯ ಉತ್ತರ ಭಾಗದಾಗ ನಾವು ಕೆಲಸ ಮಾಡ್ತಿದ್ವಿ.
ಹ್ಞೂ ಹ್ಞೂ
ಭಾಳ ಕೇಳಿದ್ವಿ, ಇಲ್ಲಮ್ಮ ಅವರು ಬೇಕು ಇವರು ಬೇಕು, ನಾನು ಇದ್ದಾಗ ಇದು ಆ ರೀತಿ ಆಗಿಲ್ಲ ಅಂತ. ತಿರುಗಿ ಹಂಗಾಗಿ ಅವ್ರು ಹೇಳಿದ್ರು, ಇಲ್ಲ ಕೊಡಮ್ಮ ಅಂತ ಕೇಳಿದ್ರು.
ಅವರು ದುಡ್ಡಿದ್ರೆ ಯಾರು ಬೇಕಾರೋ ಅವರು ಯಾರು ಯಾರ ಜಾಗನ ಯಾರು ಬೇಕಾರೋ
ದುಡ್ಡು ಕೇಳಿದ್ರು ದುಡ್ಡು ಕೇಳಿದ್ರು
ಯಾರು?
ಮಾಡಕ.
ಪಿ ಡಿ ಒ ಸರ್ ದುಡ್ಡು ಕೇಳಿದ್ರು. ನನ್ನ ಹತ್ರ ಇಲ್ಲ ಸರ್, ನನ್ನ ಹತ್ರ ನಾನು ದುಡ್ಕೊಂಡು ನನ್ನ ಹತ್ರ ಇಲ್ಲ, ಇಲ್ಲಿಂದ ಎಲ್ಲಿಂದ ತರಬೇಕು, ನನ್ನ ಹತ್ರ ಇಲ್ಲ ಸರ್.
ಹ್ಮ್ ಹ್ಮ್
ಅವ್ರ ಹೆಸರು ಹೇಳು ಪಿ ಡಿ.
ಅವರು ಕೃಷ್ಣಮೂರ್ತಿ ಸರ್ ಅಂತಂದು
ಕೃಷ್ಣಮೂರ್ತಿ ಯಾರು?
ಎಷ್ಟು ಕೇಳಿದ್ರು ಅದನ್ನು
ಮೂವತ್ತೈದು ಸಾವಿರ ರೂಪಾಯಿ ಕೇಳಿದ್ರು.
ಕೃಷ್ಣಮೂರ್ತಿ ಅಂದ್ರೆ ಅವಾಗಿನ ಪಿ ಡಿ ಒನ ಈಗ?
ಮೊನ್ನೆ ರೀಸೆಂಟ್
ಮೊನ್ನೆ ಬಂದಿದ್ದಾರೆ ಅವರು ಅಂತ ಇದು ಮಾಡಿದ್ರು.
ರೀಸೆಂಟ್. ಹಾ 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 ಹಾ
ಪಟ್ಟೆ ನಾವು ಒರಿಜಿನಲ್ ಪಟ್ಟೆ ಕೊಡು ಅಂತ ನಂದು ಅವ್ರು ಇದು ಮಾಡಿದ್ರು ಸರ್.
ಹ್ಮ್
ನಾನು ಒರಿಜಿನಲ್ ಬಿಡು ಅಂತ ನಂದು ಇದು ಮಾಡಿ ಕೊಟ್ಟೆ ಅಂದ್ರೆ ಅವ್ರು ಇದುವರೆಗೆ ಇವತ್ತು ಮಾಡಿಕೊಟ್ಟೆ, ನಾಳೆ ಮಾಡಿಕೊಟ್ಟೇನಿ ಅಂತ ನಂದು ಬರೀ ಇದು ಹಿಂಗೆ ಹೇಳ್ಕೊಂತ ಬರ್ತಾರೆ. ಇನ್ನ ನನಗೆ ಯಾವ ಥರ ನನಗೆ ನೆಳ್ಳೆ ಇಲ್ಲ.
ಹ್ಮ್
ನಾನು ಇನ್ನೊಬ್ಬರ ಮನ್ಯಾಗ ಇನ್ನೊಬ್ಬರ ಮನ್ಯಾಗ ಮಗಳ ಮನ್ಯಾಗ ಎಷ್ಟು ದಿವಸ ಅಂತ ಹಳೆಯ ಮಗಳ ಮನ್ಯಾಗ ಎಷ್ಟು ದಿವಸ ಅಂತ ಇರ್ಲಿ, ಹೌದಾ?
ಹಳೆ ಹಾ ಹಾ ಹ್ಮ್
ಅವ್ರಿಬ್ರು ಜಗಳ ಮಾಡೋದ್ ನೋಡ್ಕೊಂತ ಇರ್ಬೇಕ, ಗುದ್ದಾಡ ಇದು ಮಾಡ್ಕೊಂತ ಇರ್ಬೇಕ, ಎಲ್ಲಿರ್ಬೇಕ? ನನ್ ಮನ್ಯಾಗ ಉಂಡ್ರೇನು ಉಪವಾಸ ಇರ್ಕೊಂಡು ನನ್ ಮನೆ ನಾನು ಕಾಲ್ ಚಚ್ಕೊಂಡ್ ಮಕ್ಕ ನಿಮ್ಮಂತಾರ ಏಳು ಒತ್ತಾಗಿ ನನ್ನ ಜೀವನ ಸಾಗಿಸ್ತಾನೆ. ನನಗೆ ಇದು ಮಾಡಿಕೊಡು.
ಈಗ ಜಿಲ್ಲಾಧಿಕಾರಿಗಳು ಏನಂದ್ರ?
ಅವ್ರು ಇನ್ನೂ ಹದಿನೈದು ದಿನ ಟೈಮ್ ತಗೊಂಡು ಮಾಡಿಕೊಡ್ತಾರೆ
ಹದಿನೈದು ದಿನ ಟೈಮ್ ತಗೊಂಡಾರ ಸರ್, ಮಾಡ್ಕೊಡ್ತೀವಿ ಅಂತ ಅಂತಾರೆ ಸರ್. ಇನ್ನು ಹಿಂಗ ಹೇಳ್ಕೊಂತಾನೆ ಬಂದಿದ್ದಾರೆ ಸರ್.
ಸರ್. ಇನ್ನೊಂದು ರೆಕಾರ್ಡ್ ನೋಡ್ರಿ.
ಆರ್ I ಯಾವುದು ಬಂದು ಬಂದು ಮಾಹಿತಿ ಬಂದಾರ ಸರ್. ಆ ದಾಖಲಾತಿಗಳ ಪ್ರಕಾರ ಸರ್ ಅದು ತಪ್ಪೇನಾಗಿಲ್ಲ ಸರ್.
ವಿಜಯ್ ಕುಮಾರ್ ತಂದೆಯವ್ರದ್ದೇ ಹೊಲ ಇದು.
ಹೌದು ಸರ್, ಹೌದು ಸರ್, ಇಲ್ಲೇ we have are.
ಹೌದು ಸರ್. ಮೂಲ ಇದು ಫೈಸಲ್ ಪತ್ರಿಕೆಯಲ್ಲೂ ಕೂಡ ಅವ್ರ ತಂದೆ ಹೆಸರು ಇದೆ ಸರ್. ಆ ದೇವಸ್ಥಾನ ಹೆಸರು ಜೊತೆಗೆ ಅವ್ರ ತಂದೆ ಹೆಸರು.
ಅವ್ರ ತಂದೆ
ಅವ್ರು ಹೆಂಗ್ ಪರ್ಚೇಸ್ ಮಾಡಿದ್ದಾರೆ? ಅವ್ರು ಖರೀದಿ ಮಾಡ್ಯಾರ ಸರ್. ಖರೀದಿ ಹೌದು ಹೌದು ಸರ್, ಹೌದು. ಹತ್ತೊಂಬತ್ತು ನೂರ ಐವತ್ತಾರಲ್ಲಿ ಖರೀದಿ ಮಾಡಿದ್ದಾರೆ. ದೇವಸ್ಥಾನ ವತಿಯಿಂದ ಖರೀದಿ? ಇಲ್ಲ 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 ಸರ್, ಸ್ವಂತ ಸರ್.
ಸರ್ ಒಂದು ಮಿಸ್ಟೇಕ್ ಸರ್. ಅಲ್ಲ ಸರ್, ಒಂದು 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 ನಿಮಿಷ. ವಿಜಯಕುಮಾರ್ ತಂದೆ ವೆಂಕೋಬಣ್ಣ ಶೆಟ್ಟರ್ ಅಲ್ಲ. ನಿಮಗೆ ಸತ್ಯ ಗೊತ್ತಿದ್ರೆ ಸಾಹೇಬ್ ಹತ್ರ ಕರೆಕ್ಟ್ ಹೇಳಿ. ನಾವು ಮುಳುಗಡೆ ಇದ್ದಲ್ಲ, ಐವತ್ತ ಐವತ್ಮೂರಕ್ಕೆ ಇಲ್ಲಿ ಬಂದಿದ್ವಿ ನಾವು. ತುಂಗಭದ್ರಾ ಜಲಾಶಯ ಮುಳುಗಡೆ ಬಂದ್ಮೇಲೆ ಐವತ್ತೆಂಟಕ್ಕೆ ವೆಂಕೋಬಣ್ಣ ಶೆಟ್ಟರ್ ಅವರು ಒಂದು ಭೂಮಿ ಖರೀದಿ ಮಾಡ್ತಾರೆ ಸರ್. ಆ ಖರೀದಿ ಮಾಡಿರ್ತಕ್ಕಂಥ ಭೂಮಿ ಯಾಕೆ ಖರೀದಿ ಮಾಡ್ತಾರೆ ಅಂತಂದ್ರೆ ನಮ್ಮೂರಿನ ಪಾದಗಟ್ಟಿಗಾಗಿ ಖರೀದಿ ಮಾಡ್ತಾರೆ ಸರ್. ಅವರು ನಮ್ಮ ಈಗೆಲ್ಲ ಮರ ಮೇಲೆ ನೀವು ತೇರು ಮಾಡ್ತಾರೆ ಸರ್, ಅವೆರಡು ತೇರು ನಮ್ಮ ನಣಿಕೆರೆ ಸರ್. ಅದು ನಾವಿಲ್ಲಿ ಶಿಫ್ಟ್ ಆಗಿ ಬಂದ್ಮೇಲೆ ನಣಿಕೆರೆ ಹತ್ತ ಇದು ಮಳೆ ಮೇಲೆ ಹತ್ರ ಆಕತ್ತಂತೇಳಿ ಅವೆರಡು ತೇರು ಅಲ್ಲೇ ಬಿಟ್ಟು ಬಿಟ್ಟು ಬಂದ್ವಿ ಸರ್. ನಾವಲ್ಲಿ ಇಲ್ಲಿ ಬಂದಾಗ ನಮ್ಗೆ ಒಂದು ತೇರ್ ಬೇಕಂತ ಹೇಳಿದಾಗ ವೆಂಕೋಬಣ್ಣ ಶೆಟ್ಟರ್ ಏನ್ ಮಾಡಿದ್ರು, ನಮ್ಮ ಹತ್ರ ಇಪ್ಪತ್ತೈದು ಪರ್ಸೆಂಟ್ ದುಡ್ಡು ತಗ ಇದನ್ನ ಕಾಂಟ್ರಿಬ್ಯೂಷನ್ ತಗೊಂಡು ಅವ್ರು ಎಪ್ಪತ್ತೈದು ಪರ್ಸೆಂಟ್ ತಗೊಂಡು ಒಂದು ತೇರ್ ಮಾಡಿಕೊಟ್ರು ಸರ್. ನಮಗೆ ಆ ತೇರ್ಗೆ ಒಂದು ಪಾದಗಟ್ಟಿ ಬೇಕಂತಂದಾಗ ಅವ್ರೇನ್ ಮಾಡಿದ್ರು, ಹನ್ನೊಂದು ಪಾಯಿಂಟ್ ನಲವತ್ಮೂರು ಎಕರೆನ ಖರೀದಿ ಮಾಡಿ ಸರ್. ಖರೀದಿ ಮಾಡಿ ಆ ಪಾದಗಟ್ಟಿ ಖರೀದಿ ಪಾದಗಟ್ಟಿ ಹೆಸರು ಮಾಡಿದ್ರು ಸರ್.
ಖರೀದಿ ಯಾರ ಹೆಸರು ಮಾಡಿದ್ರು?
ಇಲ್ಲಿದ್ರು ಸರ್ ಪಾದಗಟ್ಟಿ.
ಅರವತ್ತೆಂಟರಿಂದ ಎರಡ್ ಸಾವಿರದ ಇಪ್ಪತ್ತ್ ಮೂರವರೆಗೆ ಅದೇ ಫೈನಾನ್ಸ್.
ಖರೀದಿ ಪತ್ರ ಇಲ್ಲ, ಅವರು
Yes sir.
ಇದು ಇದು ನಮ್ದು ಸರ್.
ರಿಜಿಸ್ಟರ್ ಒಂದ್ ವೇಳೆ ಆದ್ರೆ ಕ್ರಯ ಅದಕ್ಕೆ ಸಿವಿಲ್ ಕೋರ್ಟ್ ರಿಜಿಸ್ಟರ್ ಕ್ರಯ ಪತ್ರ ಏನಾದ್ರು ಇದ್ರೆ ನನಗೆ ಗೊತ್ತಿಲ್ಲ.
ಹಾಂ ಸರ್. ಅಲ್ಲ ಸರ್, ಇದಕ್ಕೆ ಈಗ ಈಗ ಇಲ್ಲ ನೋಡಿ ಸರ್.
ನನಗೆ ಅದು ನೋಡಿ, ರಿಜಿಸ್ಟರ್ ಕ್ರಯ ಪತ್ರ ಇದ್ರೆ
ಹ್ಞೂ ಸರ್, ಚೆಕ್ ಮಾಡಿ
ಅದು ನೋಡ್ತಾರೆ.
ಅಲ್ಲ ಸರ್, ಅಲ್ಲ ಒಂದೇನು ಸರ್ ಅಂದ್ರೆ ಒಂದು ನಮಗೆ ರಿಕ್ವೆಸ್ಟ್ ಅಂತಂದ್ರೆ ನಾವು ಇದು ಎಂ ಪಿ ಪ್ರಕಾಶ್ ಅವರ ತಂದೆ ಎಂ ಪಿ ಇವರು ಮರಿಸ್ವಾಮಯ್ಯ ಅವರು ಅವರು ನಮ್ಮನ್ನ ಇಲ್ಲಿ ಕರ್ಕೊಂಬಂದಿರ್ತಾರೆ ಸರ್. ಈ ಊರಿಗೆ ಕರ್ಕೊಂಬಂದಿರ್ತಾರೆ ಗಂಗಾವತಿ ಗಂಗಾವತಿ ವೆಂಕೋಬಣ್ಣ ಅಂತ ಸರ್. ಈ ವಿಜಯಕುಮಾರ್ ಅಂತಕ್ಕಂಥವ್ರು ದತ್ತು ಪುತ್ರ ಸರ್.
ಹ್ಞೂ ಸರ್.
ಕ್ರಯ ಪತ್ರ ಬಗ್ಗೆ ಅಷ್ಟೇ ಮಾತಾಡ್ತೀನಿ. ರಿಜಿಸ್ಟರ್ಡ್ ಕ್ರಯ ಪತ್ರ ಅವ್ರ ಹೆಸರಲ್ಲಿ ಇದೆಯಲ್ಲ, ಚೆಕ್ ಮಾಡಿ.
ಹ್ಞೂ, ಚೆಕ್ ಮಾಡಿ ಸರ್.
ಅದೊಂದೇ ನನಗೆ ಇಂಪಾರ್ಟೆಂಟ್.
ಒಂದು ನಾವೇನು ಸರ್, ನಮ್ದು ಒಂದೇ ಸರ್.
ಇವೇನಿದೆ ಪಾಣಿ?
ಹೌದು ಸರ್.
ಇವು ನಮ್ಮ ಆರ್ ಐ ಅಥವಾ ವಿಲೇಜ್ ಅಕೌಂಟೆಂಟ್ ತಪ್ಪು ಮಾಡ್ತಾರೆ ತಹಸೀಲ್ದಾರ್. ಬಟ್ ನಮ್ಮ ಕಾನೂನು ಕೋರ್ಟಲ್ಲಿ ಏನಿದೆ ಅಂದ್ರೆ, ಕ್ರಯ ಪತ್ರ ಬಂದ್ರೆ, ಅದು ರಿಜಿಸ್ಟರ್ಡ್ ಕ್ರಯ ಪತ್ರ ಬಂತು ಅಂದ್ರೆ ಸಿವಿಲ್ ಕೋರ್ಟ್. ಈಗ ಅಣ್ಣ ತಮ್ಮ, ತಂದೆ ಮಕ್ಕಳ ನಡುವೆ ಡಿಸ್ಪ್ಯೂಟ್ ಇದ್ರೆ ನಮ್ಮ ರೆವಿನ್ಯೂ ಕೋರ್ಟ್. ಸಣ್ಣ ಪುಟ್ಟ ಕರೆಕ್ಷನ್ ಇದ್ರೆ ಪತ್ರದಲ್ಲೇ ಮಾಡ್ತೀವಿ, ಚೆಕ್ ಮಾಡಿ.
ನಮ್ದೇನು ಸರ್, ಅರವತ್ತೈದು ವರ್ಷ ಪಾದಗಟ್ಟಿಂದ ಪಾಣೆಯಲ್ಲಿ ಬಂತು. ಅದು ಒಂದು ನಮ್ಮ ಹತ್ರ ಡಾಕ್ಯುಮೆಂಟ್ ಇರ್ತಕ್ಕಂಥ ಸರ್. ಆಮೇಲೆ ಆ ಗುಡಿಯನ್ನು ಕಟ್ಟಿರ್ತಕ್ಕಂಥ ಒಬ್ಬ ರೈತ ಮಹಿಳೆ ಸರ್.
ಚೆಕ್ ಮಾಡ್ತೀವಿ.
ಹ್ಞೂ ಸರ್.
ಅಂದ್ರೆ ಇದಕ್ಕಿದಂಗೆ ಹೆಂಗ್ ಚೇಂಜ್ ಆಯ್ತು ಅಂತ
ನೋಡಿ ಸರ್. ಯಾಕಂತಂದ್ರೆ
ಇವ್ರ ಹತ್ರ ಸರ್, ಅವರು ಕೊಟ್ಟಿರೋದೇನೋ ದಾನ ಕೊಟ್ಟಿರೋದು ಪತ್ರ ಇತ್ತು ಅಂದ್ರೆ ಅವ್ರು ಪ್ರೆಸೆಂಟ್ ಮಾಡಿದ್ರೆ.
ಕೊಡಿ ನೋಡಿ.
ಸರ್, ನಾಳೆ ಗಂಗಾವತಿ ಭೀಮಾಪುರ ಹೈಸ್ಕೂಲ್ ಅಂತ ಕಾಲೇಜ್ ಕೊಟ್ಟಿದ್ದಾರೆ ಸರ್. ನಾಳೆ ನಾವು ದಾನ ಕೊಟ್ಟಿವಿ ಅಂತ ಅದನ್ನ ಕಸ್ಕೊಂಡ್ಬಿಡ್ಬೋದು ಸರ್? ಗೌರ್ಮೆಂಟ್ ಆಸ್ಪತ್ರೆ ಕೊಟ್ಟಿದ್ದಾರೆ ಸರ್.
ಪತ್ರಗಳು ಯಾವ ಇಲ್ಲ ಸರ್ ನಮ್ಮ ಹತ್ರ. ಯಾಕಂದ್ರೆ ಗುಡಿಸಲು ಅವಾಗ ನಮಗೆಲ್ಲ ಸುಟ್ಟೋಗ್ಯಾವ ಸರ್. ನಮ್ಮ ಮನೆ ಪತ್ರಗಳೇ ಇಲ್ಲ ಸರ್ ನಮಗೀಗ. ಅದನ್ನ ಇಲ್ಲಿಗೆ ಬರ್ಬೇಕು ನಾವು ಈಗ ತಗೋಬೇಕಂದ್ರೆ.
ಸರ್, ಮುಳುಗಿರ ಸರ್, ನಮ್ಮ ಡಾಕ್ಯುಮೆಂಟ್ಸ್ಗಳು ಯಾವೂ ಇಲ್ಲ. ನಮ್ಮ ಊರಿಗಿದ್ದು ಇವರೊಬ್ಬರೇ ಸಾವುಕಾರ ಸರ್.
ಕ್ರಯ ಪತ್ರ ಒಂದು ಚೆಕ್ ಮಾಡಿ, ಅಲ್ಲಿವರೆಗೂ ನನಗೆ ಗೊತ್ತಾಗಲ್ಲ.
ಹ್ಞೂ ಸರ್, ಒಂದ್ಸತಿ ಅದು ಚೆಕ್ ಮಾಡಿ ಸರ್.
ಚೆಕ್ ಮಾಡಿ.
ನಮಗೆ ಸ್ವಲ್ಪ ಮಾಡಿ.
ಅವ್ರಿಗೆ ಕೊಡ್ಬೇಕಂದ್ರೆ ಫಸ್ಟೇ ಕೊಡ್ತೀನಿ. ಬಟ್ ನಾಳೆ ಫೇಲ್ ಆಗುತ್ತೆ ನಾನು ಕೊಟ್ಟರೆ. ಒಂದು ಅರ್ಧ ದಿನದಲ್ಲಿ ಸ್ಟೇ.
ಈಗ ನೋಡಿ ಸರ್, ಅವ್ರು ಏನ್ ಮಾಡಿದಾರೆ ಅಂದ್ರೆ ಅರ್ಥ ಆಯ್ತು ಸರ್, ಅರ್ಥ ಆಯ್ತು ಸರ್.
ನಾನು ಹೇಳೋ ಅರ್ಥ ಆಯ್ತಾ ನಿಮ್ಗೆ? ಇಲ್ಲಿ ನಾನು ಮಾಡಿದ್ದೆ ಫೈನಲ್ ಆಗಲ್ಲ, ಅವ್ರು ಮತ್ತೆ ಕೋರ್ಟ್ ಹೋಗ್ತಾರೆ.
ಸರ್, ಮುಟೇಷನ್ ಒಂದೇ ದಿನದಾಗ ಆಗೈತೆ ಸರ್, ಎರಡು ಸಲ ಒಂದೇ ದಿನದಾಗ.
ಏನಾರಾಗ್ಲಿ.
ಎರಡು ಸಲ ಆಗೈತೆ ಸರ್, ಬೆಳಗ್ಗೆ ಒಂದು, ಸಾಯಂಕಾಲ ಒಂದು.
ರೆಕಾರ್ಡ್ಸ್ ಕೊಡಿ ನನಗೆ.
ಅಲ್ಲಿ ಇದ್ರಾಗ ಐತೆ ಸರ್. ಮತ್ತೆ ನಲವತ್ತೊಂದು ದಿನ ಕಾನೂನು ಐತೆ ಸರ್. ಒಂದೇ ದಿನ ವಿಜಯಕುಮಾರ್ ವೆಂಕಟ ವಿಜಯಕುಮಾರ್ ದೇವಸ್ಥಾನದಲ್ಲಿ ಮತ್ತೆ ವಿಜಯಕುಮಾರ್ ಎರಡು ಸಲ ಆಗೈತೆ ನೋಡಿ ಸರ್. ಒಂದೇ ದಿನ ಎರಡು
ಆ ಜಾಗದಲ್ಲಿ ಆ ಜಾಗದಲ್ಲಿ ಸುಮಾರು ಅಲ್ಲಿ ಬಿಲ್ಡಿಂಗ್ ಕಟ್ಟಿದ್ದಾರೆ ಸರ್. ಆ ಬಿಲ್ಡಿಂಗ್ ಯಾವುದೇ ರೀತಿಯಾಗಿ ಪರ್ಮಿಷನ್ಸ್ ಇಲ್ಲ, ಎನ್ಎ ಎನ್ಎ ಇಲ್ಲ,
ಸದ್ಯಕ್ಕೆ ಪಕ್ಕಕ್ಕೆ ಸರ್.
ಗ್ರಾಮ ಪಂಚಾಯತಿಯಿಂದ ಎನ್ ಒ ಸಿ ಇಲ್ಲ, ಯಾವುದು ಇಲ್ಲ. ಅಕ್ರಮವಾಗಿ ಅಲ್ಲಿ ಕಟ್ಟಡ ಈ ರೀತಿ
ಅಕ್ರಮವಾಗಿ ಕಟ್ಟಿದ್ದಾರೆ ಸರ್. ಶಾಲೆ ನಡೆಸ್ತದ ಸರ್ ಈಗ ಅದೇ.
ಸಾಗುವಳಿ ಮಾಡ್ತಾ ಇದ್ರು ಸರ್.
ಐವತ್ತು ಜನ ರೈತರು ಉಳುಮೆ ಮಾಡೋದನ್ನ ಇದೇ ಸೆಕ್ಟರ್ ಬಂದ್ರು ಇದೇ ಸೆಕ್ಟರ್ ಬಂದು ಪೊಲೀಸ್ ಸ್ಟೇಷನ್ ಅಲ್ಲಿ ಕೂತು ಪಂಚಾಯತಿ ಮಾಡಿ ಬಿಟ್ಕೊಡ ಅಂದಾಗ ನಾವೆಲ್ಲರೂ ಹ್ಞೂ ಸರ್, ಐದು ವರ್ಷದಿಂದ ಸರ್, ಇದು ಬಹಳ ವರ್ಷ ಅಲ್ಲ ಸರ್.
ಬಹಳ ದಿವಸದ ಹಿಂದೆ.
Five years.
Sir, ಇವರೆಲ್ಲ ಮಾಡ್ತಿದ್ರು ನೋಡಿ ಸರ್.
ಸಾಹೇಬ್ರಲ್ಲ ಐದು ವರ್ಷದಿಂದ.
ಇಲ್ಲಿ ಇವ್ರು ಇದ್ದಿಲ್ಲ ಸರ್, ಇವ್ರು ಇದ್ದಿಲ್ಲ ಸರ್. ಐದು ವರ್ಷದಿಂದ ಏನಾಯ್ತು ಸರ್, ಅಲ್ಲಿ ಭೂಮಿ ರೇಟ್ ಐದು ಲಕ್ಷ ರೂಪಾಯಿ ಸರ್ ಎಕರೆಗೆ. ಈಗ ಅಲ್ಲಿ ಭೂಮಿ ರೇಟ್ ಮೂರು ಕೋಟಿ ರೂಪಾಯಿ ಆಗಿದೆ ಸರ್. ಅವ್ರು ಏನ್ ಮಾಡಿ ಸರ್, ಅವಾಗ ನಮ್ಗೆಲ್ಲ ಬಿಡಿಸಿದಾಗ, ಎಲ್ಲ ರೈತರು ಬಿಡಿಸಿದಾಗ ಹ್ಞೂ ಸರ್, ಕೊಟ್ಟಿದ್ದೀನಿ ಸರ್, ಈಗ ಎಲ್ಲ ಇದೆ ಸರ್.
ರೆಕಾರ್ಡ್ಸ್ ಕೊಡಿ. ಕ್ರಯ ಪತ್ರ ಒಂದು ತಗೊಂಡು ಮತ್ತೆ ಏನಾದ್ರು ಬೇರೆ ಏನಾದ್ರು
ಹ್ಞೂ ಸರ್.
ಸರ್, ನಮ್ಮ ಊರಿಗೆ ಕರ್ಕೊಂಡ್ ಬಂದಿರೋದು ಅವ್ರು ಸರ್. ನಮ್ಮ ತಾಗ ಏನಿರಲ್ಲ ಸರ್. ನಮ್ಮನ್ನೆಲ್ಲ ಕರ್ಕೊಂಡ್
ಅವ್ರೇ ಕರ್ಕೊಂಡ್ ಬಂದು ನಮಗೆಲ್ಲ ಮಾಡಿದ್ರು ಸರ್ ಅವ್ರು. ನಾವೇನ್ ಮಾಡೋದು ಸರ್ ಈಗ?
ಕಾಲೇಜ್ ನಾಳೆ ಕಸ್ಕೊಂಡ್ರೆ
ಎಲ್ಲ ಎಲ್ಲ ಕಡೆ ದಾನ ಮಾಡಿದವರು ಮರೆಮನಹಳ್ಳಿಯಿಂದ ಹಿಡಿದು ಇಲ್ಲೆಲ್ಲ ಅವರೇ ದಾನ ಮಾಡಿದವರು.
ಬದುಕಿದ್ರೆ ಅವರೇ ಡಾಕ್ಯುಮೆಂಟ್ಸ್ ಕೊಡ್ತಾರೆ. ಅವರು ಅವರು ಅವ್ರ ಮಗ ಇರೋದಕ್ಕಾಗಿಲ್ಲ, ನಮ್ಮ ಊರು ಅನಾಥ ಆಗಿದೆ.
ಇನ್ನು ಆಮೇಲೆ ಅದನ್ನ ನೋಡಿ.
ಅದು ಕೊಳಚೆನೇ ಸರ್, ಅದೊಂದು ತೆಗೆದ್ರೆ ಬಹಳ ಸಹಕಾರ ಆಗ್ತದೆ ಸರ್. ಅದ್ರ ಬಗ್ಗೆ ಹೃದಯ.
ಒಂದ್ ನಿಮಿಷ.
ಈಗ ಬಸ್ ಫ್ರೀಯಾಗಿ
ಹಾಂ ಸರ್.
ರಸ್ತೆ ಇದೆ, ಮಕ್ಕಳು ಸ್ಕೂಲ್ ಅದೆಲ್ಲ ನೀವು ಕೋಆಪರೇಟ್ ಮಾಡಿ, ಅವರು ಕೋಆಪರೇಟ್ ಮಾಡಿ, ನೀವು ಲೈನು ಟ್ರಾಫಿಕ್ ಆಗುತ್ತೆ.
ಹಾಂ ಸರ್, ಹಾಂ ಸರ್, ಅದೇ ಓಲ್ಡ್ ಬಸ್ ಸ್ಟ್ಯಾಂಡ್ ಏರಿಯಾ ಸರ್.
ಸರ್, ಇವರು ಮೂವ್ಮೆಂಟ್ ಇಲ್ಲ ಸರ್. ಯಾವ ಯಾವ ಹೋಗೋ ಮೂಟ ಒಂದ್ ಎರಡು ಗಾಡಿ ನಿಲ್ಸಿದ್ರೆ ಓಕೆ ಸರ್. ಈಗ ಒಂದು ಇಪ್ಪತ್ತೈದು ಮೂವತ್ತು ಗಾಡಿ ನಿಲ್ಸಿದ್ರೆ ತ್ರಾಸ ಆಗುತ್ತೆ ಸರ್.
ಸರ್, ಹಗರಿಬೊಮ್ಮನಹಳ್ಳಿ ನೀವೆಲ್ಲ ನೋಡಿ ಸರ್, ಬೇಕಾದ್ರೆ ನಿಮ್ ಜೊತೆಗೆ ನಾವು ಸಹಕಾರ ಮಾಡ್ತೀವಿ ಸರ್. ನಾವು ತೀರಾ ಇಪ್ಪತ್ತರಿಂದ ಹದಿನೈದರಿಂದ ಇಪ್ಪತ್ತು ಗಾಡಿ ಎಲ್ಲೂ ನಿಲ್ಲಲ್ಲ ಸರ್. ನೀವು ಆಲ್ರೆಡಿ ಟೌನ್ ಅಲ್ಲಿ ಎಲ್ಲ ಚೆಕ್ ಮಾಡ್ರಿ ಸರ್. ಬೇರೆ ಗಾಡಿ ಬಂದಿರೋದು ಅಂದ್ರೆ ಗೂಡ್ಸ್ ಗಾಡಿಗಳು ಬಂದು ನಿಂದಿರೋದಕ್ಕೆ ಸಮಸ್ಯೆ ಆಗ್ತದೆ ಸರ್.
ಎಲ್ಲರ ಗಮನ ಅದು ಒಂದೇ ಪ್ಲೇಸ್ ಐತ್ರಿ, ಪಾರ್ಕಿಂಗ್ ಇದೆ, ಟ್ರಾಫಿಕ್ ಇದೆ ಅಂತ ಹೇಳಿ, ಹೌದಾ?
ಹೌದು ಸರ್.
ಮತ್ತೆ ಅದನ್ನ ಕ್ಲಿಯರ್ ಮಾಡ್ಬೇಕಲ್ರಿ, ನೀವು ಸಹಕಾರ ಕೊಡ್ಬೇಕಿಲ್ಲ ನಮ್ಗೆ?
ನಾ ಮಾಡ್ತೀವಿ ಸರ್, ನಿಮ್ ಸರ್.
ಮಾಡಿ ಸಹಕಾರ ಕೊಡಿ, ನಾವು ನಿಮ್ಗೆ ಸಹಕಾರ ಕೊಡ್ತೀವಿ.
ಸ್ವಲ್ಪ ಚರಂಡಿ ಮೇಲೆ ಲಾಸ್ಟ್ ಟೈಮ್ ಚೀಫ್ ಆಫೀಸರ್ ಒಬ್ರು ಇದ್ರು, ಕರಿ ಸರ್ ಅವ್ರನ್ನ. ಅವರು ಈ ಚರಂಡಿ ಮೇಲ್ಗಡೆ ಈ ಕಡೆ ಪೈಪ್ಗಳು ಹಾಕಿದ್ರು ಸರ್. ಅಲ್ಲಿಂದ ಹಿಂಗ್ ಹೋಗಿ ಹಿಂಗ್ ಹೋಗಿ ಹಿಂಗ್ ಬರಂಗೆ ಒಂದು ವ್ಯವಸ್ಥೆ ಅವರು ಲಾಸ್ಟ್ ಟೈಮ್ ಮಾಡಿದ್ರು ಸರ್. ಆ ಟೈಪ್ ಮಾಡಿಬಿಟ್ರೆ ಹಗರಿಬೊಮ್ಮನಹಳ್ಳಿಯಲ್ಲಿ ನಾವು ಯಾವುದೇ ತರ ಇಲ್ಲ, ನಾವೆಲ್ಲ ಕಾನೂನುಬದ್ಧವಾಗಿ ಕಾನೂನು ಸಹಕಾರ ಮಾಡ್ಕೊಂಡು ಎಲ್ಲ ಇಲಾಖೆ ಅದು ಅದೊಂದು ಮಾಡ್ತೀವಿ. ಚೀಫ್ ಆಫೀಸರ್ ಕರೆದ್ರು ಒಂದ್ ನಿಮಿಷ ಸರ್, ತಮ್ಮ ಸರ್. ಹಾ ಸರ್. ಇಲ್ಲ, ಅಲ್ಲಿ ಒಂದು ಪೈಪ್ ತೆಗಿಯಲ್ಲ ಅಂತ.
ಬರ್ರಿ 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 ಬರ್ರಿ. ಮಾಡ್ಸಿ.